ಪಾರ್ಟಿಗೆ ಬಂದಿದ್ದ ನವದಂಪತಿಗಳು ಪಾರ್ಟಿಯನ್ನ ಎಂಜಾಯ್ ಮಾಡ್ತಿದ್ರು. ಸೂರ್ಯ ಏನೋ ಯೋಚನೆಯಲ್ಲಿ ಕಳೆದು ಹೋದವನಂತೆ ಕಂಡ. ಉಹೂಂ ಎಂದು ಗಂಟಲು ಸರಿಪಡಿಸಿಕೊಳ್ಳುವಂತೆ ಎರಡು ಬಾರಿ ಕೆಮ್ಮಿದ್ಲು. ಸೂರ್ಯ ತಿರುಗಿ ನೋಡಿದಾಗ "Care to dance Mister Surya?" ಯೋಚನೆಯಲ್ಲಿ ಮುಳುಗಿ ಹೋಗಿದ್ರೂ ಸಹ ಆಗಾಗ ಕಾವ್ಯಾಳನ್ನೇ ಕಿರುಗಣ್ಣಿನಲ್ಲಿ ನೋಡ್ತಿದ್ದವನನ್ನ ಕಣ್ಣು ಮಿಟುಕಿಸಿ ತುಂಟ ನಗೆ ನಕ್ಕು ಕೇಳಿದ್ಲು. ಹೆಂಡತಿ ತಾನಾಗಿ ಕರೆದಾಗ ಇಲ್ಲ ಅಂದ್ರೆ ಗಂಡಸಿನ ಜಾತಿಗೆ ಅವಮಾನ. ಅದರಲ್ಲೂ ಇಷ್ಟು ಸುಂದರವಾಗಿರೋ ಹೆಂಡತಿ ಕೋರಿಕೆಯನ್ನ ನಿರಾಕರಿಸಲಾದೀತೆ? ಖಂಡಿತ ಇಲ್ಲ. Why not? ಭುಜ ಹಾರಿಸಿ ಕಿರುನಕ್ಕವನು ಅವಳ ಕೈ ಹಿಡಿದ. ಎಲ್ಲರೂ ಹೆಜ್ಜೆ ಹಾಕ್ತಿದ್ದ ಜಾಗಕ್ಕೆ ಕರ್ಕೊಂಡು ಬಂದು ನಿಲ್ಲಿಸಿ ತುಂಟ ನಗೆ ನಕ್ಕ. ಯಾಕೆಂದು ಅರ್ಥವಾಗದೆ ಅವನನ್ನೇ ಕಣ್ಣು ಸಂಕುಚಿಸಿ ನೋಡಿದ್ಲು. ಮೆಲ್ಲಗೆ ಬಲಗೈಯಿಂದ ಸೀರೆ ಮರೆಯಲ್ಲಿದ್ದ ಅವಳ ನಡುವನ್ನ ಸವರಿದ. ತಕ್ಷಣ ಅವನ ಇರಾದೆ ತಿಳಿದುಬಿಟ್ಟಿತು ಅವಳಿಗೆ. ಸೂರ್ಯ, what is this? ಅವನ ಕೈ ಸರಿಸೋ ಪ್ರಯತ್ನ ಅವಳದು. ಡ್ಯಾನ್ಸ್ ಕಾವ್ಯ, ಅಷ್ಟು ಗೊತ್ತಾಗಲ್ವಾ? ಕಿರುನಕ್ಕು ಎಡಗೈಯಲ್ಲಿ ಅವಳ ಬಲಹಸ್ತವನ್ನಿಡಿದು ಬಲಕ್ಕೆ ಹೆಜ್ಜೆ ಇಟ್ಟ. ಅದು ನನಗೆ ಗೊತ್ತು, ಆದರೆ ಸಿಚುಯೇಷನ್ ಅಡ್ವಾಂಟೇಜ್ ತಗೊಳ್ತಿದ್ದೀರಾ ಅನ್ನಿಸ್ತಿಲ್ವಾ ಎಂದವಳು ತನ್ನ ಎಡಗೈಯನ್ನು ಅವನ ಹೆಗಲಿಗೆ ಎಸೆದ್ಲು. ಹೆಂಡತಿ ಜೊತೆ ಈ ರೀತಿ ಸಿಚುಯೇಷನ್ ಕ್ರಿಯೇಟ್ ಆದಾಗ ಅಡ್ವಾಂಟೇಜ್ ತೆಗೆದುಕೊಳ್ಳಲಿಲ್ಲ ಅಂದರೆ ಗಂಡಸರ ಜಾತಿಗೆ ಅವಮಾನ. ಅವಳನ್ನು ಇನ್ನಷ್ಟು ಬಳಿಗೆ ಎಳೆದುಕೊಂಡ. ಕಾವ್ಯಾಳಿಗೆ ಏನು ಬೇಕೋ ತಿಳಿಯಲಿಲ್ಲ. ಸುಮ್ಮನಾಗ್ಬಿಟ್ಲು. ತನ್ನ ಪತಿ ತುಂಟತನ ಅವಳಿಗೂ ಇಷ್ಟವಾಗಿತ್ತಲ್ಲ ಹಾಗೆ. ಇಬ್ಬರ ದೃಷ್ಟಿ ಬೆರೆಯಿತು. ಮೆಲುವಾಗಿ ತೂರಿ ಬಂದ ಸಂಗೀತಕ್ಕೆ ಕಣ್ಣಲ್ಲಿ ಕಣ್ಣಿಟ್ಟು ಇಬ್ಬರು ನಿಧಾನವಾಗಿ ಹೆಜ್ಜೆ ಹಾಕಲು ಶುರು ಮಾಡಿದ್ರು. ಇಬ್ಬರಿಗೂ ಡ್ಯಾನ್ಸ್ ಏನು ಹೊಸತೇನಲ್ಲದರಿಂದ ಇಬ್ಬರಲ್ಲೂ ಮುಜುಗರವಿಲ್ಲ. ಮಗ ಸೊಸೆ ಡ್ಯಾನ್ಸ್ ಮಾಡಲು ಹೋದದ್ದೇ ತಡ ರೇಖಾರವರು ಕ್ಯಾಮರಾಮ್ಯಾನನ್ನು ಎಳೆದುತಂದು ಅವರಿಬ್ಬರು ವಿಡಿಯೋ ಶೂಟ್ ಮಾಡುವಂತೆ ಆಜ್ಞೆ ಮಾಡಿದ್ರು. ಚೆನ್ನಾಗಿ ವಿಡಿಯೋ ಮಾಡಿದ್ರೆ ಸಾಕಷ್ಟು ಹಣ ಸಿಗೋ ಖುಷಿಯಿಂದ ಹುಡುಗ ಬಹಳ ಶ್ರದ್ಧೆಯಿಂದ ಅವನ ಕೆಲಸ ಮಾಡಿ ಮುಗಿಸ್ದ. ಎಲ್ಲ ಆ್ಯಂಗಲ್ಗಳಿಂದಲೂ ಅವರಿಬ್ಬರು ವಿಡಿಯೋ ಶೂಟ್ ಮಾಡ್ದ. ಕಾವ್ಯಾಳ ಸೌಂದರ್ಯಕ್ಕೆ ಮೊದಲೇ ಕ್ಲೀನ್ ಬೋಲ್ಡ್ ಆಗಿದ್ದ ಸೂರ್ಯ ಅವಳನ್ನು ತನ್ನ ಬಾಹುವಿನಲ್ಲಿ ಬಳಸಿ ನೃತ್ಯ ಮಾಡುವಾಗ ಯಮಯಾತನೆ ಅನ್ನಿಸ್ತು. ಆಗಾಗ ತಾಕುವ ಅವಳ ಬಳ್ಳಿಯಂಥ ದೇಹದ ಸ್ಪರ್ಶಕ್ಕೆ ಹುಡುಗನ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗ್ತಿತ್ತು. ಅವಳೊಡಲ ಘಮ ಅವನ ಸಂಯಮವನ್ನು ಕೆಣಕ್ತಿತ್ತು. ಇಂದು ರಾತ್ರಿ ಕಾವ್ಯಾಳನ್ನು ಪರಿಪೂರ್ಣವಾಗಿ ತನ್ನವಳನ್ನಾಗಿಸಿಕೊಳ್ಳಬೇಕೆಂಬ ಅವನ ಬಯಕೆ ಗಳಿಗೆಗಳು ಉರುಳಿದಂತೆ ಇನ್ನಷ್ಟು ಹೆಚ್ಚಾಗ್ತಿತ್ತು. ಕಾವ್ಯಾಳ ನಡುವಿನ ಮೇಲಿನ ಹಿಡಿತ ಬಿಗಿಗೊಳಿಸಿ ಅವಳನ್ನು ಉಸಿರಿಗೆ ತಾಗುವಷ್ಟು ಸನಿಹಕ್ಕೆ ಎಳ್ಕೊಂಡ. ಅವನ ಅಚಾನಕ್ ಕ್ರಿಯೆಗೆ ಒಮ್ಮೆ ಬೆಚ್ಚಿದ ಹುಡುಗಿ ಅವನಿಗೆ ಗದರಬೇಕೆಂದು ತಲೆ ಎತ್ತಿದಾಗ ತನ್ನನ್ನೇ ತೀಕ್ಷ್ಣ ಕಣ್ಣುಗಳಿಂದ ದಿಟ್ಟಿಸ್ತಿದ್ದವನನ್ನು ನೋಡಿದಾಗ ಅವಳ ಧೈರ್ಯ ಅಡಗಿಹೋಯಿತು. ಬಿಗಿಯಾದ ಅವನ ಹಿಡಿತ, ಬದಲಾದ ಅವನ ಮುಖಚಹರೆ, ಏನೇನೋ ಹೇಳಲು ಪರದಾಡ್ತಿರೋ ಅವನ ನೀಲಿ ಕಣ್ಣುಗಳನ್ನು ನೋಡಿದಾಗ ಅವನ ಮನದ ಬಯಕೆ ಅರಿವಾಗದೇ ಇರಲಿಲ್ಲ ಅವಳಿಗೆ. ಇದ್ದಕ್ಕಿದ್ದಂತೆ ಹುಡುಗಿ ಹೃದಯ ಬಡಿತ ಏರ್ತು. ಯಾಕೆಂದು ಸ್ವತಃ ಅವಳಿಗೂ ಸಹ ತಿಳಿಯಲಿಲ್ಲ. ಕಾವ್ಯ.
ಕಿವಿಗೆ ಬಿಸಿ ಉಸಿರು ತಾಕುವಷ್ಟು ಸನಿಹಕ್ಕೆ ಬಾಗಿ ಮಾದಕವಾಗಿ ಅವಳ ಹೆಸರನ್ನು ಸುರಿದಾಗ ಕಾವ್ಯ ಒಮ್ಮೆ ನಡುಗಿದ್ಲು. ಅವನ ಭುಜದ ಮೇಲಿನ ಅವಳ ಬ್ರೇಸರ್ ಅವಳ ಕೈಯಲ್ಲಿ ನಲುಗಲಾರಂಭಿಸಿತು. ತಲೆ ತಗ್ಗಿಸಿ ಹ್ಮ್ ಎಂದು ತಡವರಿಸಿದವಳ ಗಂಟಲು ಒಣಗಿತ್ತು. ಅದ್ಯಾಕೋ ಸೂರ್ಯನನ್ನ ಈ ರೀತಿ ನೋಡಿದಾಗಿಂದ ಅವನನ್ನು ನೇರವಾಗಿ ದೃಷ್ಟಿಯಿಟ್ಟು ನೋಡಲು ಅವಳಿಂದ ಸಾಧ್ಯವಾಗ್ತಿಲ್ಲ. ಅದೆಂಥ ಒಂದು ರೀತಿಯ ಭಯ ಅವಳನ್ನು ಆವರಿಸಿತು. ತಲೆ ತಗ್ಗಿಸಿ ನಿಂತವಳನ್ನು ನೋಡಿ ಹುಡುಗ ಇನ್ನಷ್ಟು ಹುಚ್ಚನಾದ. ಅವಳ ಬೆಕ್ಕಿನ ಕಣ್ಣುಗಳ ಆಳಕ್ಕೆ ಇಣುಕಿ ನೋಡಬೇಕೆನ್ನಿಸ್ತು ಅವನಿಗೆ. ಹೆಬ್ಬೆರಳಿನಿಂದ ಅವಳ ಪುಟ್ಟ ಗಲ್ಲವನ್ನು ಎತ್ತಿ ಹಿಡಿದು I love you ಎಂದು ದಿಟ್ಟವಾಗಿ ನುಡಿದ. ಅವನ ಮಾತಲ್ಲಿದ್ದ ಪ್ರಾಮಾಣಿಕತೆ, ಅವನ ಕಣ್ಣುಗಳಲ್ಲಿ ಅವಳೆಡೆ ಉಕ್ಕಿ ಹರಿತಿರೋ ಒಲವು ಅವಳ ಮನದ ಬಾಗಿಲು ತಟ್ಟಿತ್ತು. ನಿನಗೆ ಹಿಂಸೆಯಾಗಬಾರದು ಎಂದು ಬಹಳ ದಿನಗಳಿಂದ ನನ್ನ ಬಯಕೆಗಳನ್ನು ಬಹಳ ಕಷ್ಟಪಟ್ಟು ನಿಗ್ರಹಿಸಿಕೊಂಡಿದ್ದೇನೆ. ಆದರೆ ಇಂದು ನಿನ್ನನ್ನು ಈ ಅಲಂಕಾರದಲ್ಲಿ ನೋಡಿದ ನಂತರ ನನ್ನ ಸಂಯಮ ನಿಧಾನವಾಗಿ ಕಸಿದು ಹೋಗ್ತಿದೆ. ನನ್ನ ದೇಹದ ಮೇಲಿನ ಹಿಡಿತ ತಪ್ಪುತ್ತಿದ್ದಂತೆ ಭಾಸವಾಗ್ತಿದೆ. ಇಂದು ನನ್ನ ಬಯಕೆಗಳ ಮುಂದೆ ಸೋತು ಹೋಗಿಬಿಡ್ತೇನೇನೋ ಅನ್ನಿಸಲು ಮರುವಾಗಿದೆ. ಅವಳ ಹಣೆಗೆ ಹಣೆ ಹಚ್ಚಿ ಮೆಲ್ಲನೆ ನುಸುಳಿದವನ ಏರಿದ ಹೃದಯ ಬಡಿತ ಇಷ್ಟು ಗೌಜುಗದ್ದಲದ ನಡುವೆಯೂ ಅವಳ ಕಿವಿ ತಲುಪೋದ್ರಲ್ಲಿ ಸಫಲವಾಗಿತ್ತು. ಅವನುಸಿರು ಭಾರ ಭಾರ. ಅವಳನ್ನು ಒಂದು ಸುತ್ತು ಸುತ್ತಿದವನು ಹಿಂದಿನಿಂದ ಬಳಸಿ ಅವಳ ಭುಜದ ಮೇಲೆ ಮುಖವಿರಿಸಿ ಅವಳ ಕೊರಳನ್ನು ಮೃದುವಾಗಿ ಚುಂಬಿಸಿದ. ಹುಡುಗಿ ಒಮ್ಮೆ ನಡುಗಿ ಬಿಗಿಯಾಗಿ ಕಣ್ಮುಚ್ಚಿದ್ಲು. ಅವಳ ಬೆಳ್ಳನೆಯ ಮುಖ ಕೆಂದಾವರಿಯಾಗಿ ಬಹಳ ಸಮಯವಾಗಿತ್ತು. ಅವನ ಮುಂದಿನ ಮಾತುಗಳಿಗಾಗಿ ಉಸಿರು ಬಿಗಿಹಿಡಿದು ಕಾದ್ಲು. ಇಂದು ನಿನ್ನನ್ನು ಸಂಪೂರ್ಣವಾಗಿ ನನ್ನವಳನ್ನಾಗಿಸಿಕೊಳ್ಳಬೇಕೆಂಬ ಬಯಕೆ ಮೂಡಿದೆ. ನಮ್ಮಿಬ್ಬರ ನಡುವಿನ ಎಲ್ಲ ಅಂತರಗಳನ್ನು ಸಂಪೂರ್ಣವಾಗಿ ದೂರ ತೊಡೆದು ಹಾಕಬೇಕೆಂದುಕೊಂಡಿದ್ದೇನೆ. ಅವಳನ್ನು ಪುನಃ ತನ್ನೆಡೆಗೆ ತಿರುಗಿಸಿಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನುಡಿದ. ಈ ದಿನಕ್ಕಾಗಿ ಬಹಳ ದಿನಗಳಿಂದ ತಯಾರಿ ನಡೆಸಿದ್ದೇನೆ. ಈ ದಿನಕ್ಕಾಗಿ ಎಷ್ಟೇ ದಿನ ನೀನು ನನ್ನ ಸನಿಹಕ್ಕೆ ಬಂದರೂ ಸಹ ನನ್ನ ಸಂಯಮದ ಕಟ್ಟೆಯೊಡೆಯದಂತೆ ಬಹಳ ಎಚ್ಚರ ವಹಿಸಿದ್ದೇನೆ. ನಿನ್ನನ್ನು ನನ್ನವಳನ್ನಾಗಿಸಿಕೊಳ್ಳೋ ರಾತ್ರಿ ಬಹಳ ವಿಶೇಷವಾಗಿರಬೇಕು. ಈ ರಾತ್ರಿ ನಮ್ಮಿಬ್ಬರ ಜೀವನ ಪೂರ್ತಿ ನೆನಪಿರಬೇಕು ನುಡಿದು ಅವಳ ಕೆಂಪು ಕೆನ್ನೆಯನ್ನು ಚುಂಬಿಸಿ, ಇದೆಲ್ಲವೂ ನಿನಗೆ ಒಪ್ಪಿಗೆ ಇದ್ದರೆ ಮಾತ್ರ. ಅವಳ ಕಿವಿಯಲ್ಲಿ ಉಸಿರಿ ಕಿವಿ ಬದಿಗೆ ತುಟಿಯೂರಿದ. ಸೂರ್ಯ ಹೇಳಿದ್ದನ್ನು ಇವಳು ಮೊದಲೇ ಊಹಿಸಿದ್ಲು. ಅವಳಾಗೆ ಸೂರ್ಯನಿಗೆ ಮುಂದುವರಿಯುವಂತೆ ಎಷ್ಟೋ ಬಾರಿ ಅವಳ ಕ್ರಿಯೆ ಮೂಲಕ ತಿಳಿಸಿದ್ರೂ ಸಹ ತನ್ನಿಂದ ಹಿಂದೆ ಸರಿದು ಹೋಗುವವನನ್ನು ನೋಡಿದಾಗ ಅವಳಿಗೆ ಬೇಸರವಾದರೂ ಸಹ ನನಗೆ ತೊಂದರೆ ಆಗಬಾರ್ದು, ನನಗೆ ಒತ್ತಾಯ ಮಾಡಬಾರ್ದು ಎಂದು ಸೂರ್ಯ ಹಿಂದೆ ಸರಿದಿದ್ದಾನೆ ಅಂದ್ಕೊಂಡಿದ್ಲು. ಅದು ನಿಜವೂ ಕೂಡ. ಆದರೆ ಅದರ ಜೊತೆ ಸೂರ್ಯನ ಯೋಚನೆಗಳು ಈ ರೀತಿ ಸಹ ಇರ್ಬೋದೆಂಬ ಚಿಕ್ಕ ಸುಳಿವು ಸಹ ಅವಳಿಗೆ ಇರಲಿಲ್ಲ. ಇಷ್ಟೊಂದು ಯೋಚನೆ ಮಾಡಬೇಡ, ಇದರಲ್ಲಿ ನಿನಗೆ ಯಾವುದೇ ರೀತಿ ಬಲವಂತವಿಲ್ಲ. ಇದೆಲ್ಲವೂ ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರ. ಕಾವ್ಯ ತನ್ನ ಯೋಚನೆಗಳಲ್ಲಿ ಮುಳುಗಿ ಹೋಗಿರೋದನ್ನು ಗಮನಿಸಿ ನುಡಿದ. ತಾನು ಹೀಗೆ ಮೌನವಾಗಿದ್ದರೆ ಸೂರ್ಯ ನನಗಿಷ್ಟವಿಲ್ಲ ಅಂದ್ಕೊಂಡು ಹಿಂದೆ ಸರಿದು ಬಿಡ್ತಾರೆ. ಇಷ್ಟು ದಿನ ನನಗಾಗಿ ಕಾದವರನ್ನು ನಿರಾಸೆಗೊಳಿಸೋದು ಸರಿಯಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾನು ಸೂರ್ಯನನ್ನು ಪ್ರೀತಿಸ್ತಿದ್ದೇನೆ. ಅವರಿಗಾಗಿ ನಾನು ಸಂಪೂರ್ಣ ತಯಾರಾಗಿದ್ದೇನೆ. ಅವರ ಬಾಹುವಿನಲ್ಲಿ ಕರಗಲು, ಅವರ ಪ್ರೀತಿಯ ಸಮುದ್ರದಲ್ಲಿ ಕೊಚ್ಚಿ ಹೋಗಲು ಎಷ್ಟು ದಿನಗಳಿಂದ ಕಾದಿಲ್ಲ ನಾನು. ಮನೆಗೆ ಹೋದಾಗ ಈ ವಿಷಯದ ಬಗ್ಗೆ ಸೂರ್ಯನ ಜೊತೆ ಮಾತನಾಡಿ ನಮ್ಮಿಬ್ಬರ ನಡುವಿನ ಅಂತರವನ್ನು ದೂರ ಮಾಡಬೇಕಂದ್ಕೊಂಡಿದ್ದೆ.
ಆದರೆ ಅವರಾಗಿಯೇ ನನ್ನ ಬಳಿ ಬರುವಾಗ ನಾನು ಮೂಗಿಯಂತೆ ನಿಲ್ಲೋದೆಷ್ಟು ಸರಿ? ಅವಳ ಮನ ಉಸುರಿತು. ಹುಡುಗಿ ಹೆಚ್ಚು ತಡ ಮಾಡಲಿಲ್ಲ. ತಕ್ಷಣವೇ ಕಾರ್ಯಪ್ರವೃತ್ತಳಾದ್ಲು. ಸೂರ್ಯ, make me yours. ಇನ್ನೇನು ತನ್ನಿಂದ ದೂರ ಸರಿಯಲು ಹೊರಟವನನ್ನು ತನ್ನ ಮಾತಿನಿಂದ ತಡೆದು ನಿಲ್ಲಿಸಿದ್ಲು. ಸೂರ್ಯನ ಮುಖದ ಮೇಲೆ ಮುಗುಳ್ನಗೆ ಮೂಡಿತು. ಕಾವ್ಯ ತನಗಾಗಿ ಸಂಪೂರ್ಣ ತಯಾರಾಗಿದ್ದಾಳೆಂಬ ವಿಷಯ ಅವನಿಗೆ ಯಾವಾಗಲೋ ಅರಿವಿಗೆ ಬಂದಿತ್ತು. ಆದರೂ ಸಹ ಅವಳಾಗಿಯೇ ಹೇಳ್ಕೊಳ್ಬೇಕೆಂಬ ಹೆಬ್ಬಯಕೆ ಅವನದು. ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯ ಮುಜುಗರವಿರಬಾರದು. ಯಾವುದೇ ವಿಷಯದ ಬಗ್ಗೆ ಚರ್ಚಿಸಲು ಹಿಂಜರಿಕೆ ಆಗಬಾರದು. ಒಬ್ಬರ ಮೇಲೊಬ್ಬರಿಗೆ ಸಂಪೂರ್ಣವಾಗಿ ನಂಬಿಕೆ ಹುಟ್ಟಿದ ನಂತರವೇ ಮುಂದಿನದು ಎಂದು ನಿರ್ಧರಿಸಿ ಅವಳಿಗಾಗಿ ಕಾದಿದ್ದ ಆ ದಿನ ಇಂದು ಕೈಗೂಡಿತ್ತು. Are you sure? ಅವಳ ನೀಳ ಬೆರಳುಗಳನ್ನು ಚುಂಬಿಸಿದ. I trust you ಅಷ್ಟೇ ದಿಟ್ಟ ಅವಳುತ್ತರ. ಸುತ್ತಮುತ್ತ ಯಾರಿದ್ದಾರೆ ಎನ್ನುವುದನ್ನು ಮರೆತು ಅವಳ ತುಟಿ ಮೇಲೊಂದು ಪುಟ್ಟ ಮುತ್ತಿಟ್ಟುಬಿಟ್ಟ. ಕಾವ್ಯ ಅಂತೂ ಕಲ್ಲಿನಂತೆ ನಿಂತುಬಿಟ್ಲು. ಅವಳು ಎಚ್ಚೆತ್ತುಕೊಳ್ಳುವಷ್ಟರಲ್ಲಿ ನಾನು ಕಾವ್ಯ ಜೊತೆ ನಮ್ಮ ಫಾರ್ಮ್ ಹೌಸ್ಗೆ ಹೋಗ್ತಿದ್ದೇನೆ, ನಾಳೆ ಸಂಜೆ ಬರೋದು ಎಂಬ ಸಂದೇಶ ಕಳುಹಿಸಿ ಗೊಂಬೆಯಂತೆ ನಿಂತಿದ್ದವಳ ಕೈ ಹಿಡಿದು ಯಾರಿಗೂ ಕಾಣದಂತೆ ಹೋಟೆಲಿನ ಹಿಂಬದಿಗೆ ಬಂದ. ಕಪ್ಪು ಕಾರೊಂದು ಅದಾಗಲೇ ಅವರಿಗಾಗಿ ಕಾಯ್ತಾ ನಿಂತಿತ್ತು. ಕಾವ್ಯ ಎಲ್ಲಿಯೋ ಕಳೆದು ಹೋದಂತಿದ್ದವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡಾಗ ಹುಡುಗಿ ಸುತ್ತಲೂ ನೋಡಿದ್ಲು. ಇಲ್ಲಿಗೇಗೆ ಬಂದೆ ಎಂಬ ಪ್ರಶ್ನೆ ಕಾಡ್ತು. ನಾನಿನ್ನೂ ನಿನಗೇನೂ ಮಾಡಿಲ್ಲ, ಈಗಲೇ ಹೀಗೆ ಕಳೆದು ಹೋದರೆ ನನ್ನ ಪಾಡೇನು? ಬೇಕಂತಲೇ ಅವಳನ್ನು ರೇಗಿಸ್ದ. ಅವನ ಮಾತಿನ ಅರ್ಥವಾದಾಗ ಅವಳಂತೂ ನಾಚಿಕೆಗೆ ಅವನೆದೆಯೊಳಗೆ ಹುದುಗಿದ್ಲು. ಸೂರ್ಯ ಎಂದು ರಾಗ ಎಳೆದಾಗ ಹುಡುಗ ಜೋರಾಗಿ ನಕ್ಬಿಟ್ಟ. Come let's go ಅವಳ ಕೈ ಹಿಡಿದು ಕಾರ್ನಲ್ಲಿ ಕೂರಿಸ್ದ. ಸೂರ್ಯ ಡ್ರೈವರ್ ಸೀಟ್ನಲ್ಲಿ ತೂರಿ ಕುಳಿತಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದ್ಲು. ನಮ್ಮ ಫಾರ್ಮ್ ಹೌಸ್ಗೆ ನುಡಿದು ಕಾರ್ ಚಲಾಯಿಸ್ದ. ಇದರ ಬಗ್ಗೆ ನನಗೆ ಗೊತ್ತೇ ಇರಲಿಲ್ಲ ಕಣ್ಣು ಅಗಲಿಸಿದ್ಲು. That's because ನಾನು ನಿನಗೆ ಇದರ ಬಗ್ಗೆ ಹೇಳೇ ಇರಲಿಲ್ಲ ಎಂಬುವನ ಮಾತಿಗೆ ಓ ಎಂದು ಉಸುರಿ ಸುಮ್ಮನಾದ್ಲು. ನಮ್ಮಿಬ್ಬರ ಮೊದಲ ಮಿಲನ ಅಲ್ಲಿಯೇ ನಡಿಬೇಕೆಂಬುದು ನನ್ನ ಆಸೆ ಸೂರ್ಯನ ಮಾತಿಗೆ ಹುಡುಗಿ ನಾಚಿ ಸುಮ್ಮನೆ ಕುಳಿತಳು. ಒಂದು ಗಂಟೆಯ ದೀರ್ಘ ಪ್ರಯಾಣದ ನಂತರ ಕಾರು ಫಾರ್ಮ್ ಹೌಸಿನ ಮುಂದೆ ನಿಂತಿತ್ತು. ಕಾರಿನಿಂದ ಕೆಳಗಿಳಿದ ಕಾವ್ಯಳು ಸಣ್ಣದಾಗಿ ಬೆವರಿದ್ಲು. ಮುಂದಾಗೋ ಘಟನೆಯನ್ನು ನೆನೆದು ಹೃದಯ ತನ್ನ ಬಡಿತವನ್ನು ಹೆಚ್ಚಿಸಿತು. ಒಂದು ಗಂಟೆ ದೀರ್ಘ ಪ್ರಯಾಣದ ನಂತರ ಅದು ಸೂರ್ಯನ ಫಾರ್ಮ್ ಹೌಸಿನ ಮುಂದೆ ನಿಂತಿತ್ತು. ಕಾರಿನಿಂದ ಕೆಳಗಿಳಿದ ಕಾವ್ಯ ಸಣ್ಣದಾಗಿ ಬೆವರಿದ್ಲು. 10 ಎಕರೆ ಜಾಗದಲ್ಲಿ ವಿಶಾಲವಾಗಿ ತಲೆ ಎತ್ತಿ ನಿಂತಿದ್ದ ಸೂರ್ಯ ಕುಟುಂಬದ ಫಾರ್ಮ್ ಹೌಸ್ ಅವಳ ಗಮನ ಸೆಳೆಯುವಲ್ಲಿ ಸೋತು ಹೋಯಿತು. ಕಮ್ ಕಾವ್ಯ ಕಾರಿಂದ ಇಳಿದು ಸುಮ್ಮನೆ ನಿಂತಿದ್ದವಳ ಕೈ ಹಿಡಿದು ಫಾರ್ಮ್ ಹೌಸಿನ ಒಳಗೆ ಕರ್ಕೊಂಡು ಬಂದ. ಅವಳ ಬೆವರಿದ ಹಣೆ, ಏರುಪೇರಾದ ಉಸಿರಾಟ ಕೈ ಮುಟ್ಟುತ್ತಲೇ ಕಾವ್ಯ ಹೆದರಿದ್ದಾಳೆಂದು ತಿಳಿದು ಹೋಯಿತು. ಆದರೆ ಸೂರ್ಯ ಪರಿಸ್ಥಿತಿ ಸಹ ಇದಕ್ಕಿಂತ ಭಿನ್ನವಾಗಿರಲಿಲ್ಲ. ಅವನು ಸಹ ಒಳಗೊಳಗೆ ಗಾಬರಿಗೊಂಡಿದ್ದ. ಆದರೆ ತೋರಿಸ್ಕೊಳ್ಳಿಲ್ಲ. ಒಳಗೆ ಬಂದಾಗ ಮನೆಯನ್ನು ನೋಡಿಕೊಳ್ಳೋ ವೃದ್ಧ ದಂಪತಿಗಳು ಸೂರ್ಯ ಮತ್ತು ಕಾವ್ಯಳನ್ನು ನಗುನಗುತ್ತಲೇ ಸ್ವಾಗತಿಸಿ ಅವರಿಬ್ಬರನ್ನ ಮಾತನಾಡಿಸಿ ಹರಸಿದ್ರು. ಚಂದನದ ಗೊಂಬೆಯಂತಿದ್ದ ಕಾವ್ಯ ತಮ್ಮ ವಾಣಿಯ ರೂಪಕ್ಕೆ ತಕ್ಕವಳು ಅನ್ನಿಸ್ತು. ಸ್ವಲ್ಪ ಹೊತ್ತು ಮಾತನಾಡದ ಅವರು ಗಂಡ ಹೆಂಡತಿ ಮುಖದಲ್ಲಿದ್ದ ಕಾತುರತೆ ದುಗುಡ ಗಮನಿಸಿ ಹೆಚ್ಚು ಹೊತ್ತು ಅಲ್ಲಿರುವುದು ಒಳ್ಳೆಯದಲ್ಲ ಅಂದುಕೊಂಡು, ನಾವಿನ್ನು ಹೊರಡ್ತೀವಿ ಚಿಕ್ಕ ಯಜಮಾನ್ರೆ ಎಂದವರಿಗೆ, ನಾಳೆ ನೀವಿಬ್ಬರು ಈ ಕಡೆ ಬರೋದು ಬೇಡ, ಊಟ ತಿಂಡಿ ನಾವೇ ಮ್ಯಾನೇಜ್ ಮಾಡ್ಕೊಳ್ತೀವಿ ಎಂಬ ಸೂರ್ಯನ ಮಾತಿಗೆ, ನೀವು ಹೇಳಿದ ತಯಾರಿಯೆಲ್ಲ ಆಗಿದೆ, ನಾಳೆ ನಮ್ಮಿಂದ ಯಾವ ರೀತಿ ತೊಂದರೆ ಆಗೋದಿಲ್ಲ ಎಂದು ಇಬ್ಬರು ಕಾವ್ಯನೊಮ್ಮೆ ನೋಡಿ ನಗುತ್ತಲೇ ಅಲ್ಲಿಂದ ಹೊರಟು ಹೋದರೆ ಕಾವ್ಯ ಅಂತೂ ಮುದುರಿ ನಿಂತಳು. ಅವಳಿಗೂ ಹೇಳಿಕೊಳ್ಳಲಾರದಷ್ಟು ನಾಚಿಕೆ. ಅವರಿಬ್ಬರನ್ನ ಕಳಿಸಿ ಬರಲು ಹೋದವನ ಬೆನ್ನು ನೋಡುತ್ತಾ ನಿಂತ ಹುಡುಗಿಗೆ ಪುನಃ ಗಾಬರಿಯಾಗಲಾರಂಭಿಸಿತು. ಉಗುರು ಕಚ್ಚುತ್ತಾ ನೆಲ ನೋಡ್ತಾ ನಿಂತಳು. ಬಾಗಿಲು ಹಾಕಿ ಬಂದವನು ಕಳೆದು ಹೋದಂತೆ ನಿಂತಿದ್ದ ತನ್ನ ಮಡದಿಯನ್ನು ಹಿಂದಿನಿಂದ ಮೆಲ್ಲಗೆ ತಬ್ಬಿ ಅವಳ ಭುಜದ ಮೇಲೆ ಮುಖ ಊರಿದ. ಮೊದಲೇ ಗಾಬರಿಗೊಂಡಿದ್ದ ಹುಡುಗಿ ಮಿಡುಕಿ ಬಿಟ್ಲು. ಗಾಬರಿಗೊಂಡವ ಕಾವ್ಯ ಏನಾಯಿತು ಎಂದು ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಪ್ರಶ್ನಿಸಿದಾಗ ಏನಿಲ್ಲವೆಂಬಂತೆ ಅಡ್ಡಡ್ಡ ತಲೆಯಾಡಿಸಿದ್ಲು. ಬಾಯ್ಬಿಟ್ಟು ಮಾತನಾಡಲು ಅವಳ ಧ್ವನಿ ಮೇಲೆ ಅವಳಿಗೆ ನಂಬಿಕೆಯೇ ಇಲ್ಲ. ಅವಳಿಷ್ಟೊಂದು ಗಾಬರಿಗೊಂಡಿದ್ದು ನೋಡಿ ಹುಡುಗಿ ಅವಶ್ಯಕತೆಗಿಂತ ಬಹಳವೇ ಹೆದರಿದ್ದಾಳೆ, ನಾನೇ ಬಹಳ ಅವಸರ ಮಾಡಿಬಿಟ್ನೇನೋ ಎನ್ನಿಸಲು ಶುರುವಾಯಿತು ಅವನಿಗೆ. ಆದರೆ ಕಾವ್ಯ ತಾನೇಕೆ ಹೀಗೆ ವರ್ತಿಸುತ್ತಿದ್ದೇನೆಂದು ತಿಳಿಯದೆ ಕಂಗಾಲಾಗಿದ್ಲು. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು you trust me right? ಮೃದುವಾಗಿ ಕೇಳಿದಾಗ ಹ್ಞೂ ಎಂದಿದ್ಲು. ಮತ್ತ್ಯಾಕೆ ಇಷ್ಟೊಂದು ಭಯ ಪಟ್ಕೊಳ್ಳೋದು ಎಂಬವನ ಮಾತಿಗೆ ನನಗೆ ಗೊತ್ತಿಲ್ಲ ಎಂದು ಪಿಸುನುಡಿದ್ಲು. ನಿನಗೆ ಈಗಲೇ ಇದೆಲ್ಲ ಇಷ್ಟ ಇಲ್ಲ ಅಂದರೆ it's okay, ನನಗೆ ಅರ್ಥ ಆಗುತ್ತೆ. I won't force you, but ನೀನು ಈ ರೀತಿ ಇರೋದನ್ನು ನನ್ನಿಂದ ನೋಡಲಾಗೋದಿಲ್ಲ. ನಾನು ನಿನಗೆ ಒತ್ತಾಯ ಮಾಡ್ತಿದ್ದೀನಿ ಅನಿಸಲು ಶುರುವಾಗುತ್ತೆ ಎಂದವನ ಬಾಯಿ ಮೇಲೆ ಕೈ ಅಡ್ಡ ಇಟ್ಟು, ಸೂರ್ಯ ಹಾಗೆಲ್ಲ ಹೇಳಬೇಡಿ, ನೀವು ನನಗೆ ಯಾವುದೇ ರೀತಿ ಒತ್ತಾಯ ಮಾಡಿಲ್ಲ. ಮದುವೆಯಾಗಿ ಇಷ್ಟು ತಿಂಗಳಾದರೂ ಸಹ ಒಂದು ದಿನವೂ ನನ್ನ ಜೊತೆ ಅನುಚಿತವಾಗಿ ವರ್ತಿಸಿಲ್ಲ. ಬೇರೆ ಯಾರಾದರೂ ಆಗಿದ್ದರೆ ಇಷ್ಟು ದಿನಗಳು ಖಂಡಿತ ನನ್ನ ಒಪ್ಪಿಗೆಗಾಗಿ ಕಾಯ್ತಿರಲಿಲ್ಲ ಎಂದವಳ ಕಣ್ಣಿಂದ ಒಂದು ಹನಿ ಉದುರಿತು. ಸೂರ್ಯ ಅಂತೂ ಗಾಬರಿ ಬಿದ್ದ. ಕಾವ್ಯ ಅವಳ ಕಣ್ಣನ್ನು ಒರೆಸಿ ತನ್ನೆದೆಗೆ ಹೊತ್ತುಕೊಂಡ. ಸೂರ್ಯನಿಗೆ ಈಗ ತಾನು ನಿಜವಾಗಿ ಅವಸರಿಸಿಬಿಟ್ಟೆ ಅನ್ನಿಸ್ತು. ಅವನ ಮೇಲೆ ಅವನಿಗೆ ನಾಚಿಕೆಯಾಯಿತು. Kavya, I am so sorry. ನೀನು ಇಷ್ಟೊಂದು ಹೆದರ್ಕೊಳ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ. ನಾನೇ ಏನೇನೋ ಕಲ್ಪಿಸ್ಕೊಂಡು ಅವಸರಿಸ್ಬಿಟ್ಟೆ. I am so ಎಂದು ಬಡಬಡಿಸ್ತಿದ್ದವನ ತುಟಿ ಮೇಲೆ ಬೆರಳಿಟ್ಟು, ನೀವು ಯಾವಾಗ ಇಷ್ಟೊಂದು ಮಾತನಾಡೋದಕ್ಕೆ ಪ್ರಾರಂಭಿಸಿದ್ದು? ನನಗಿಂತ ಜಾಸ್ತಿ ನೀವೇ ಗಾಬರಿಗೊಂಡಿದ್ದೀರಾ ಎಂದು ಮುಗುಳ್ನಕ್ಕವಳನ್ನೇ ಅನುಮಾನದಲ್ಲಿ ನೋಡ್ದ. What you mean? ದಿಗ್ಭ್ರಾಂತನಾದ. You talk too much mister husband. ಅವನ ಡೈಲಾಗ್ ಅವನಿಗೆ ತಿರುಗಿಸಿ ಕಣ್ಣೊಡೆದ್ಲು. ಇದ್ದಕ್ಕಿದ್ದಂತೆ ಬದಲಾದವಳ ವರಸೆಗೆ ಸೂರ್ಯ ಮೂಕನಾದ. ಹೀಗೆ ನೋಡ್ತಾ ನಿಂತಿರ್ತೀರೋ ಅಥವಾ ಎಂದು ನಿಧಾನವಾಗಿ ಅವನ ಕೊರಳು ಬಳಸಿ ಮೆಲುವಾಗಿ ಕಿವಿ ಕಚ್ಚಿ ಹಿಂದೆ ಸರಿದಿದ್ದವಳು ಕಣ್ಣು ಮಿಟುಕಿಸಿ ಬಿಡೋದ್ರಲ್ಲಿ ಸೂರ್ಯನ ಹೆಗಲ ಮೇಲಿದ್ಲು. ಸೂರ್ಯ! ಹುಡುಗಿ ಜೋರಾಗಿ ಕೂಗಿ ಆಸರೆಗಾಗಿ ಗಟ್ಟಿಯಾಗಿ ಅವನ ಭುಜ ಒತ್ತಿ ಹಿಡಿದು ನಕ್ಕಳು.
ಇದು ನನ್ನನ್ನು ಗಾಬರಿಗೊಳಿಸಿದ್ದಕ್ಕೆ ಎನ್ನುತ್ತಾ ಎರಡೆರಡು ಮೆಟ್ಟಿಲು ಹಾರಿ ಅವರಿಗಾಗಿ ತಯಾರಾಗಿದ್ದ ಮೇಲಿನ ರೂಮಿಗೆ ಬಂದು ಅವಳನ್ನು ಕೆಳಗಿಳಿಸಿ ಬಾಗಿಲು ಹಾಕಿ ತಿರುಗಿ ನೋಡುವಷ್ಟರಲ್ಲಿ ಕಾವ್ಯ ಅವನಿಂದ ದೂರ ಸರಿದು ರೂಮಿನ ಅಲಂಕಾರವನ್ನೇ ಕಣ್ಣರಳಿಸಿ ನೋಡ್ತಾ ಇದ್ಲು. ಹೆಚ್ಚೇನೂ ಅಲಂಕಾರವಿಲ್ಲದೆ ಬಹಳ ಸರಳವಾಗಿತ್ತು. ಹಾಸಿಗೆಯನ್ನು ಬಿಳಿಯ ಬಣ್ಣದ ಬೆಡ್ ಶೀಟ್ಗಳು ಆವರಿಸಿಕೊಂಡಿದ್ದವು. ಅಲ್ಲಲ್ಲಿ ಸುವಾಸನೆ ಬೀರುವ ಸೆಂಟೆಡ್ ಕ್ಯಾಂಡಲ್ಗಳು, ಫ್ಲವರ್ಗಳು ಸುವಾಸನೆ ಬೀರುವಂಥ ಚಂದವಾದ ಹೂಗಳಿಂದ ತುಂಬಿದ್ದವು. ತಣ್ಣನೆ ಗಾಳಿ ಬೀಸಿ ಬರ್ತಿದ್ದ ಕಡೆಗೆ ಮಾಯೆಗೊಳಗಾದವಳಂತೆ ಹೆಜ್ಜೆ ಹಾಕಿದ್ಲು. ಬಾಲ್ಕನಿಯಿಂದ ಹೊರಕಂಡ ದೃಶ್ಯ ಅವಳ ಮನಕ್ಕೆ ಮುದ ಕೊಟ್ಟಿತ್ತು. ಸುಮ್ಮನೆ ಕಣ್ಮುಚ್ಚಿ ನಿಂತು ತಣ್ಣನೆಯ ಗಾಳಿಯನ್ನು ಆಸ್ವಾದಿಸಿದ್ಲು. ಅವಳನ್ನೇ ಹಿಂಬಾಲಿಸಿ ಬಂದ ಪತಿದೇವನಿಗೆ ಅವಳನ್ನು ಈ ರೀತಿ ಫ್ರೀಯಾಗಿ ನೋಡಿದಾಗ ಅವನ ಮನ ತುಂಬಿ ಬಂತು. ಗಾಳಿಗೆ ಹಾರಾಡ್ತಿದ್ದ ಅವಳ ಕೂದಲನ್ನು ಬದಿಗೆ ಸರಿಸಿ ಹಿಂದಿನಿಂದ ಬಳಸಿ ಭುಜದ ಮೇಲೆ ಗಲ್ಲ ಊರ್ದ. ಹುಡುಗಿ ಕೈಗಳು ತಂತಾನೇ ಅವನ ಕೂದಲೊಳಗೆ ಜಾಗ ಪಡ್ಕೊಂಡು. ಜಾಗ ಹಿಡಿಸ್ತಾ ಪ್ರಶ್ನಿಸ್ದ. ತುಂಬ ಹಿಡಿಸ್ತು, ಮನಸ್ಸಿಗೆ ಒಂದು ರೀತಿ ಖುಷಿಯಾಯಿತು ಅಂದ್ಲು. ಹಾಂ ಎಂದವನು ಮೆಲ್ಲಗೆ ಅವಳ ಕೊರಳು ಚುಂಬಿಸಿದ. ಕಾವ್ಯಾಳ ದೇಹದಲ್ಲಿ ಮಿಂಚಿನ ಸಂಚಾರ. ಹುಡುಗಿ ಗಟ್ಟಿಯಾಗಿ ಕಣ್ಮುಚ್ಚಿ ತನ್ನ ಇನ್ನೊಂದು ಕೈಯನ್ನು ಅವನ ಕೈಗಳ ಮೇಲಿಟ್ಲು. ಸೂರ್ಯ ತನ್ನ ಮೂಗಿನಿಂದ ಅವಳ ಕೊರಳ ಬಳಿ ಉಜ್ಜಿದಾಗ ಅವಳ ಉಸಿರಾಟ ಏರುಪೇರಾಯಿತು. ಸೂರ್ಯನ ಹಿಡಿತ ಇನ್ನಷ್ಟು ಬಲವಾಯಿತು. ಇಬ್ಬರು ಒಂದು ಕ್ಷಣ ಹಾಗೆ ನಿಂತರು. ನೀರವ ಮೌನದಲ್ಲಿ ಇಬ್ಬರ ಕಿವಿಗೊತ್ತಾಗುವಷ್ಟು ಜೋರಾಗಿ ಕೇಳಿ ಬರ್ತಿತ್ತು ಇಬ್ಬರ ಹೃದಯ ಬಡಿತ. ಮೊದಲೇ ತನ್ನ ಮೇಲಿನ ನಿಯಂತ್ರಣ ಕಳೆದುಕೊಂಡಿದ್ದ ಸೂರ್ಯನಿಗೆ ಇನ್ನು ಸಂಯಮದಿಂದ ವರ್ತಿಸಲಾಗಲಿಲ್ಲ. ಕಾವ್ಯಾಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಅವಳ ಹಣೆಯಿಂದ ಹಿಡಿದು ಗಲ್ಲದವರೆಗೂ ಬಹು ನಾಜೂಕಾಗಿ ಮುದ್ದಿಸಿ ನಿಧಾನವಾಗಿ ಅವಳ ತುಟಿಗಳನ್ನು ಆಕ್ರಮಿಸಿದ. ತುದಿಗಾಲಲ್ಲಿ ನಿಂತು ಅವಳ ಕೊರಳು ಬಳಸಿ ಸ್ವಲ್ಪವೂ ಕೊಸರಾಡದೆ ಅವನಿಗೆ ಸ್ಪಂದಿಸಿದ್ಲು. ಸೂರ್ಯನ ಕೈಬೆರಳುಗಳು ಅವಳ ಬಳ್ಳಿಯಂಥ ನಡುವಿನ ಮೇಲೆ ಚಿತ್ತಾರ ಮೂಡಿಸತೊಡಗಿದವು. ಏದುಸಿರು ಬಿಡುತ್ತಾ ಇಬ್ಬರು ದೂರ ಸರಿದ್ರು. ಅರ್ಧ ಮುಚ್ಚಿದ ಅವಳ ನಶೆಯಂಥ ಕಣ್ಣುಗಳು, ಅವನ ಮುತ್ತಿನ ಪ್ರಭಾವಕ್ಕೆ ಕೆಂಪೇರಿದ ಅವಳ ತುಟಿಗಳು, ಏರುಪೇರಾದ ಉಸಿರಾಟ. ಅವಳು ಸೂರ್ಯನಿಗೆ ಸಂಪೂರ್ಣ ಶರಣಾದ. ತಡಮಾಡದೆ ಅವಳ ಕೊರಳೊಡಪಿನಲ್ಲಿ ಮುಖ ಹುದುಗಿಸಿ ಅವನನ್ನು ಬಹುವಾಗಿ ಕಾಡುವ ಸಾಸಿವೆ ಕಾಳಿನ ಗಾತ್ರದ ಮಚ್ಚೆಯನ್ನು ಮನಸಾರೆ ಮುದ್ದಿಸಿದ್ದ. ಕಾವ್ಯಾಳನ್ನು ತನ್ನ ಬಾಹುವಿನಲ್ಲಿ ಎತ್ಕೊಂಡು ಬಂದು ಹಾಸಿಗೆ ಮೇಲೆ ಮಲಗಿಸಿ ಅವಳ ಸೌಂದರ್ಯವನ್ನು ಕಣ್ತುಂಬಿಕೊಂಡ. ಅವನ ನೇರ ದೃಷ್ಟಿಯನ್ನು ಎದುರಿಸಲಾರದೆ ಕಾವ್ಯ ತನ್ನ ಕತ್ತನ್ನು ಪಕ್ಕಕ್ಕೆ ಹೊರಳಿಸಿದ್ಲು. ಕಾವ್ಯಾಳ ರೀತಿಗೆ ನಕ್ಕವನು ಅವಳ ಮೇಲೆ ಬಾಗಿ ನೊಸಲನ್ನು ಚುಂಬಿಸಿದ. ಕೇವಲ ಅವನ ಹೆಸರಿನ ಮಾಂಗಲ್ಯವೊಂದನ್ನು ಧರಿಸಿ ನಿರಾಭರಣ ಸುಂದರಿಯಂತೆ ಕಾಣ್ತಿದ್ದವಳ ಮನಮೋಹಕ ರೂಪಕ್ಕೆ ಮರಳಾದ. ಹೆಚ್ಚು ಹೊತ್ತು ತನ್ನ ಬಯಕೆಗಳಿಗೆ ಕಡಿವಾಣ ಹಾಕಲಾಗದೆ ಮೆಲ್ಲನೆ ಕಾವ್ಯಾಳನ್ನು ಪ್ರೀತಿಸಲು ಆರಂಭಿಸಿದ. ಅವಳ ತನುವನ್ನು ಇಂಚಿಂಚಾಗಿ ಮುದ್ದಿಸಿದ. ಕಾವ್ಯಾಳ ನರಳುವಿಕೆಗೆ ಅವನ ಪಿಸುನುಡಿಗಳೇ ಸಾಂತ್ವನ. ಮುಂಜಾವಿನವರೆಗೂ ಬೆವರಿನಲ್ಲಿ ತೋಯ್ದ ದೇಹಗಳು ಮೊದಲ ಮಿಲನದ ದಣಿವಿಗೆ ಒಬ್ಬರ ತೋಳಿನಲ್ಲೊಬ್ಬರು ಆಸರೆ ಪಡೆದರು.
ಇಬ್ಬರ ಮುಖದಲ್ಲೂ ಏನನ್ನೋ ಪಡೆದುಕೊಂಡಂತಹ ನೆಮ್ಮದಿ ಇತ್ತು. ಕಾವ್ಯ ಸಂಪೂರ್ಣವಾಗಿ ಮಿಸೆಸ್ ಸೂರ್ಯ ಆದ್ಲು. ಸೂರ್ಯನ ಕಿರಣಗಳ ಪ್ರಖರತೆ ತಾಳಲಾರದೆ ಬಲು ಕಷ್ಟಪಟ್ಟು ಕಣ್ತೆರೆದ ಕಾವ್ಯ ಎದುರಿಗೆ ಮಗುವಿನಂತೆ ಮಲಗಿರುವ ತನ್ನ ಮುದ್ದು ಪತಿರಾಯನ ಮುಖ ನೋಡುತ್ತಲೇ ಹಿಂದಿನ ದಿನದ ಅವನ ತುಂಟ ನೆನೆದು ಅವಳ ಮುಖ ಲಜ್ಜೆಯಲ್ಲಿ ಕೆಂಪಾಯಿತು. ತನಗೆ ನೋವಾದರೂ ಕಾವ್ಯಾಳಿಗೆ ಸ್ವಲ್ಪವೂ ನೋವಾಗದಂತೆ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ತಾ ಅವಳನ್ನು ಮುದ್ದಿಸಿದವನ ಪರಿಗೆ ಅವಳ ಹೆಣ್ಣು ಹೃದಯ ಮತ್ತೆ ಮತ್ತೆ ಅವನ ಪ್ರೀತಿಯಲ್ಲಿ ಬಿದ್ದಿತ್ತು. ಇಂಥ ಗಂಡನನ್ನು ಪಡೆದಂಥ ತಾನೇ ಅದೃಷ್ಟವಂತೆ ಅಂದ್ಕೊಂಡ್ಳು. ಗಡಿಯಾರ ನೋಡಿದಾಗ ಬೆಳಗಿನ 10ರ ಸಮಯ ತೋರ್ತಿತ್ತು. ಬೆಳಕಿನ ಕಿರಣಗಳಿಂದ ಕಿರಿಕಿರಿಯಾಗಿ ಅದರಿಂದ ತಪ್ಪಿಸಿಕೊಳ್ಳಲು ಕಾವ್ಯಾಳ ಕೊರಳಿನಲ್ಲಿ ಜಾಗ ಪಡೆದ. ಮುಗುಳ್ನಕ್ಕವಳು ಅವನಿಂದ ನಿಧಾನವಾಗಿ ದೂರ ಸರಿದು ಕೆಳಗೆ ಜಾರಿರೋ ತನ್ನ ಸೀರೆಯನ್ನು ಹೇಗೆ ಬೇಕೋ ಹಾಗೆ ಸುತ್ತಕೊಂಡು ಬಾತ್ರೂಮ್ಗೆ ಓಡಿದ್ಲು. ಕನ್ನಡಿ ಮುಂದೆ ನಿಂತವಳ ಕೊರಳು, ಎದೆಯ ಭಾಗದಲ್ಲೆಲ್ಲ ಮೂಡಿದ್ದ ಅವನ ಪ್ರೀತಿಯ ಕುರುಹುಗಳ ಮೇಲೊಮ್ಮೆ ಕೈ ಆಡಿಸಿದಾಗ ಹಿಂದಿನ ರಾತ್ರಿಯ ರಸಗಳಿಗೆಗಳು ಒಮ್ಮೆಲೆ ನೆನಪಾಗಿದ್ದವು. ಸ್ನಾನ ಮುಗಿಸಿದವಳಿಗೆ ತಾನು ಬೇರೆ ಬಟ್ಟೆಗಳನ್ನು ತಂದಿಲ್ಲ ಎಂದು ನೆನಪಾಗುತ್ತಲೇ ತಲೆ ಚಚ್ಚಿಕೊಳ್ಳುವಂತಾಯಿತು. ಟವಲ್ ಸುತ್ತಕೊಂಡು ಬಾತ್ರೂಮ್ನಿಂದ ರೂಮಿನೊಳಗೆ ಒಮ್ಮೆ ಇಣುಕಿ ನೋಡಿದ್ಲು. ಹಾಸಿಗೆ ಖಾಲಿಯಾಗಿತ್ತು. ಅದರ ಮೇಲೊಂದು ಬ್ಯಾಗ್ ಇಡಲಾಗಿತ್ತು. ಸೂರ್ಯ ಇಷ್ಟು ಬೇಗ ಎಚ್ಚರಗೊಂಡ್ರಾ ಅಂದ್ಕೊಂಡವಳು ಅತ್ತಿತ್ತ ಕಣ್ಣಾಡಿಸಿ ಅವನಿಲ್ಲ ಎಂದು ಖಚಿತಪಡಿಸಿಕೊಂಡ ನಂತರ ಮೊದಲು ರೂಮಿನ ಬಾಗಿಲು ಹಾಕಿ ಬಂದವಳು ಹಾಸಿಗೆ ಮೇಲಿದ್ದ ಬ್ಯಾಗ್ ತೆಗೆದು ನೋಡಿದ್ಲು. ಕೆಂಪು ಬಾರ್ಡರಿನ ಬಾದಾಮಿ ಬಣ್ಣದ ಸಿಂಪಲ್ ಸೀರೆಯೊಂದಿಗೆ ಅವಳ ಅಲಂಕಾರಕ್ಕೆ ಬೇಕಾದ ಎಲ್ಲವೂ ಅದರೊಳಗಿದ್ದವು. ಸೂರ್ಯ ತನಗಾಗಿ ಇಷ್ಟೊಂದು ಮುತುವರ್ಜಿ ವಹಿಸಿರೋದು ನೋಡಿ ಅವಳ ಮನ ತುಂಬಿ ಬಂತು. ಪಟಪಟನೆ ಸೀರೆ ಉಟ್ಟು ಅಲಂಕಾರ ಮಾಡಿಕೊಳ್ಳಲು ಕನ್ನಡಿ ಮುಂದೆ ನಿಂತಳು. ಎಂದಿನಂತೆ ಸರಳವಾಗಿ ತನ್ನ ಅಲಂಕಾರ ಮುಗಿಸಿದ್ಲು. ಹಣೆ ಮೇಲೆ ಸಿಂಧೂರ ಹಚ್ಚಿದಾಗ ಮೂಡಿದ ತನ್ನ ಪ್ರತಿಬಿಂಬವನ್ನು ಒಂದು ಕ್ಷಣ ದಿಟ್ಟಿಸಿದವಳ ಮುಖದ ಮೇಲೆ ಮುಗುಳ್ನಗೆ ಮೂಡಿತು. ಹೆಣ್ಣಾಗಿ ತಾನೊಬ್ಬಳು ಪರಿಪೂರ್ಣ ಅನ್ನಿಸ್ತು. ಕೆಳಗೋಗಿ ಸೂರ್ಯನ ಮುಂದೆ ನಿಲ್ಲಲು ಅವಳಲ್ಲೇನೋ ಒಂದು ರೀತಿ ಹಿಂಜರಿಕೆ. ಅವನ ತುಂಟ ಕಣ್ಣುಗಳ ನೋಟವನ್ನು ತಾಳುವಷ್ಟು ಶಕ್ತಿ ಇಲ್ಲ ಅವಳಲ್ಲಿ. ಒಂದೆರಡು ನಿಮಿಷ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ನಿಧಾನವಾಗಿ ಕೆಳಗಿಳಿದು ಬಂದ್ಲು. ಪಾತ್ರೆಗಳ ಶಬ್ದ ಕೇಳಿದ ಕಡೆ ಹೆಜ್ಜೆ ಹಾಕಿದ್ಲು. ಅಡುಗೆ ಮನೆಯಲ್ಲಿ ಸೂರ್ಯ ಏಪ್ರಾನ್ ತೊಟ್ಟು ಗ್ಯಾಸ್ ಮುಂದೆ ನಿಂತು ಏನನ್ನೋ ಮಾಡ್ತಿದ್ದ. ಆಶ್ಚರ್ಯದಿಂದ ಕಾವ್ಯಳ ಹುಬ್ಬುಗಳು ಮೇಲೆ ಏರಿದವು. ಕಾವ್ಯ ಬಂದಿದ್ದು ತಿಳಿಯಿತೆಂಬಂತೆ ಅವಳ ಕಡೆ ತಿರುಗಿದ ಸೂರ್ಯ ತನ್ನ ಸುಂದರ ಹೆಂಡತಿಯ ರೂಪವನ್ನು ಮನದಲ್ಲೇ ಮೆಚ್ಚಿಕೊಂಡ. ಗುಡ್ ಮಾರ್ನಿಂಗ್ ಮಿಸಸ್ ಸೂರ್ಯ ನುಡಿದು ಅವಳ ಹಣೆಗೊಂದು ಮುತ್ತಿಟ್ಟ. ಗುಡ್ ಮಾರ್ನಿಂಗ್ ಮೆಲ್ಲನೆ ನುಸುರಿದವಳಿಗೆ ಕತ್ತೆತ್ತಲು ಹಿಂಜರಿಕೆ. ಇಷ್ಟೊಂದು ನಾಚೋ ಅವಶ್ಯಕತೆ ಇಲ್ಲ, ನಿನ್ನೆ ರಾತ್ರಿಯೇ ನಾನೆಲ್ಲ ನೋಡಾಯ್ತು ಎಂದಿನಂತೆ ತುಂಟ ನುಡಿಗಳನ್ನಾಡಿದವನ ಎದೆಯೊಳಗೆ ಮುಖ ಹುದುಗಿಸಿ ಸೂರ್ಯ ಸ್ಟಾಪ್ ಎಂದು ರಾಗ ಎಳೆದಾಗ ಆಲ್ರೈಟ್ ಎಂದು ನಕ್ಕ. ಏನೋ ಕಂಟು ವಾಸನೆ ಬಂದಂತಾಗಿ ಸೂರ್ಯನಿಂದ ದೂರ ಸರಿದವಳು ಕಿಚನ್ನಲ್ಲಿ ಏನು ಮಾಡಿದ್ರಿ ಎನ್ನುತ್ತಾ ಒಲೆ ಮುಂದೆ ಬಂದು ನಿಂತವಳು ಡಿಕಾಕ್ಷನ್ ಸೀದು ಹೋಗಿ ಕಪ್ಪಾಗಿದ್ದ ಪಾತ್ರೆಯನ್ನು ನೋಡಿ ತಲೆ ಚಚ್ಚಿಕೊಂಡು ಮೊದಲು ಗ್ಯಾಸ್ ಆಫ್ ಮಾಡಿದವಳು ಹಿಡಿಗೆಯಿಂದ ನಿಧಾನವಾಗಿ ಆ ಪಾತ್ರೆಯನ್ನು ಎತ್ತಿ ಸಿಂಕಿಗೆ ಹಾಕಿ ನೀರು ಬಿಟ್ಟು ಹಿಂದೆ ಸರಿದು ನಿಂತಳು.
ಸೂರ್ಯ ಪೆಚ್ಚಾಗಿ ನಿಂತ. ಮಡದಿಗಾಗಿ ಕಾಫಿ ತಯಾರಿಸಲೆಂದು ಬಂದವನು ಅವಳನ್ನ ಗೋಳುಯ್ದುಕೊಳ್ಳೋ ಭರದಲ್ಲಿ ಕಾಫಿ ಕುಡಿಯಲು ಇಟ್ಟಿರೋದು ಮರೆತು ಎಡವಟ್ಟು ಮಾಡಿಕೊಂಡಿದ್ದ. ಪೆಚ್ಚಾಗಿ ನಿಂತವನನ್ನ ನೋಡಿ ನಕ್ಕವಳು, ಹೋಗಿ ಸ್ನಾನ ಮಾಡಿ ಬನ್ನಿ, ಅಷ್ಟರಲ್ಲಿ ನಾನು ತಿಂಡಿ ಮಾಡ್ತೀನಿ ಎಂದವಳ ಕೆನ್ನೆಗೊಂದು ಪುಟ್ಟ ಮುತ್ತಿಟ್ಟು ಸ್ನಾನ ಮಾಡಲು ಬಾತ್ರೂಮ್ ಹೊಕ್ಕ. ಇಬ್ಬರು ಕುಳಿತು ತಿಂಡಿ ತಿಂದರು. ರೇಖಾರವರು ಕರೆ ಮಾಡಿದ ವಿಷಯವನ್ನು ಹೇಳಿದಾಗ ಸೂರ್ಯ ಸಹ ಬೇಗ ತಯಾರಾಗಿ ಬಂದ. ಹತ್ತಿರದಲ್ಲಿದ್ದ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸಿದವನು ಮನೆ ತಲುಪುವಷ್ಟರಲ್ಲಿ ಮಧ್ಯಾಹ್ನದ ಸಮಯವೇ ಆಗಿತ್ತು. Thank you.